ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದನ್ನೆಲ್ಲ ಮಾಡಿಸಿದ್ದು ವಜ್ರೇಶ್ವರಿ ಅವರು ಅಂತ ಇಬ್ಬರು ಸ್ವಾಮಿಗಳು ಹೇಳಿದಾಗ, ನಿಮ್ಮ ಎಕ್ಸ್ಟ್ರಾಗಳನ್ನು ನೋಡಿದಾಗಲೇ ನನಗೆ ಡೌಟ್ ಆಗಿತ್ತು ಕಣ್ರೋ, ವಜ್ರೇಶ್ವರಿ ಸ್ಕೆಚ್ ಇದು ಅಂತ. ನಿಮ್ಮಿಬ್ಬರನ್ನ ಏನು ಮಾಡೋದು ಇವಾಗ? ಆಪ್ಷನ್ ಒಂದು, ಸುಳ್ಳು ಹೇಳಿ ರಚನಾನ ಕೆಂಡದ ಮೇಲೆ ನಡೆಸಿದ್ದಕ್ಕೆ ನೀವಿಬ್ಬರು ನೂರು ಸಲ ಕೆಂಡದ ಮೇಲೆ ನಡಿಬೇಕು. ಆಪ್ಷನ್ ಟು, ನೀವಿಬ್ಬರು ಕಳ್ಳಸ್ವಾಮಿಗಳು, ವಜ್ರೇಶ್ವರಿ ನಿಮ್ಮನ್ನು ಕಳಿಸಿದ್ದು ಅಂತ ರಚನಾ ಮುಂದೆ ಒಪ್ಕೋಬೇಕು. ಆವಾಗಾದರೆ ನಿಮ್ಮನ್ನು ಹೊತ್ಕೊಂಡು ಬಂದು ಕೆಂಡದ ಮೇಲೆ ಅವರೇ ಬಿಸಾಕ್ತಾರೆ. ಆಪ್ಷನ್ ಮೂರು, ನಿಮ್ಮಿಬ್ಬರನ್ನ ಪೊಲೀಸರಿಗೆ ಹಿಡ್ಕೊಡೋದು. ಲೈಫ್ ಲೈನ್ ತರಹ ಫೈನಲ್ ಆಪ್ಷನ್ ನಿಮ್ಮಿಬ್ಬರಿಗೂ ನಾನು ಹೇಳ್ದಾಗೆ ಕೇಳೋದು ಅಂತಾನೆ ಜೀವ. ಈ ಆಪ್ಷನ್ನೇ ಚೆನ್ನಾಗಿದೆ ಸರ್, ಈ ಆಪ್ಷನ್ಗೆ ಫಿಕ್ಸ್ ಆಗ್ತೀವಿ ನಾವು, ನೀವೇನು ಹೇಳ್ತೀರೋ ಅದನ್ನು ನಾವು ಮಾಡ್ತೀವಿ ಸರ್ ಅಂತಾನೆ ಒಬ್ಬ. ನಂತರ ಜೀವ ಅವರಿಬ್ಬರನ್ನ ಕರ್ಕೊಂಡು ಮನೆಯವರೆಲ್ಲ ಇದ್ದಲ್ಲಿಗೆ ಬರ್ತಾನೆ. ಕಳ್ಳಸ್ವಾಮಿಗಳಿಗೆ ಒಂದು ರೌಂಡ್ ವಾಶ್ ಆದ ಹಾಗೆ ಆಗಿದೆ ಅಂತಾರೆ ಮನೋಹರ್. ನನಗೆ ವ್ರತದ ರೂಲ್ಸ್ ಬಗ್ಗೆ ಒಂದಿಷ್ಟು ಡೌಟ್ಗಳಿತ್ತು, ಸ್ವಾಮಿಗಳನ್ನು ಕರ್ಕೊಂಡು ಹೋಗಿ ಅದರ ಬಗ್ಗೆ ವಿಚಾರಿಸಿದೆ. ಆಗ ಅವರಿಗೂ ಒಂದಿಷ್ಟು ಡೌಟ್ಗಳು ಕ್ರಿಯೇಟ್ ಆಯಿತು. ತಕ್ಷಣ ಶ್ರೀಮಾತಾಗೆ ಕಾಲ್ ಮಾಡಿ ಎಲ್ಲ ಕ್ಲಿಯರ್ ಮಾಡಿಕೊಂಡ್ರು ಅಂತಾನೆ ಜೀವ. ಶ್ರೀಮಾತಾಗೆ ಫೋನ್ ಮಾಡಿದ್ರಾ ಅಂತಾಳೆ ನಿಹಾರಿಕಾ. ಸಾಕ್ಷಾತ್ ಶ್ರೀಮಾತಾಗೆ ಫೋನ್ ಮಾಡಿದ್ದು ಅಲ್ವಾ ಸ್ವಾಮಿಗಳೇ ಅಂತಾನೆ ಜೀವ. ಹೌದು ಹೌದು ಅಂತಾರೆ ಇಬ್ಬರು. ಏನಂದ್ರು ಶ್ರೀಮಾತಾ ಅವರು? ವ್ರತದ ನಿಯಮದಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬಹುದಂತ ಅಂತಾರೆ ಆರತಿ. ರಚನಾ ಅವರಿಗೆ ನಾನು ಹೆಲ್ಪ್ ಮಾಡ್ಬೋದಂತೆ ಅಂತಾನೆ ಜೀವ. ಅದು ಹೇಗಾಗುತ್ತೆ, ನೀನು ಊಟ ಮಾಡಿದರೆ ಅವಳಿಗೆ ಹೊಟ್ಟೆ ತುಂಬುತ್ತಾ, ಅವಳೇ ಊಟ ಮಾಡಬೇಕು, ವ್ರತನೂ ಹಾಗೆ ಅಂತಾಳೆ ನಿಹಾರಿಕಾ. ಎಕ್ಸಾಕ್ಟಾಗಿ ಸ್ವಾಮಿಗಳು ಇದನ್ನೇ ಹೇಳಿದ್ದು. ಅದಕ್ಕೆ ಶ್ರೀಮಾತಾ ಏನು ಹೇಳಿದರು ಅಂದರೆ, ಊಟಕ್ಕೂ ವ್ರತಕ್ಕೂ ವ್ಯತ್ಯಾಸ ಇದೆ. ರಚನಾ ಒಬ್ಬಳಿಗೆ ವ್ರತ ಮುಗಿಸೋದು ಕಷ್ಟ ಆದರೆ ಅವಳಿಗಿಂತ ದೊಡ್ಡವರು ಯಾರಾದರೂ ಅವಳಿಗೆ ಹೆಲ್ಪ್ ಮಾಡ್ಬೋದು ಅಂದರು ಅಂತಾನೆ ಜೀವ. ಅವಳಿಗಿಂತ ದೊಡ್ಡವಳು ಅಂದರೆ ನಿಹಾರಿಕಾ ಅಕ್ಕ ಅಲ್ವಾ ಅಂತಾರೆ ಮನೋಹರ್. ಕರೆಕ್ಟ್, ನಿಹಾರಿಕಾ ಮಾಡ್ಬೋದು ಹಾಗಿದ್ರೆ ಅಂತಾನೆ ತೇಜ. ಅಮ್ಮನಿಗೋಸ್ಕರ ರಚನಾ ಕೆಂಡನೇ ತುಳಿದ್ಲು, ನೀನು ದೊಡ್ಡಮ್ಮನಿಗೋಸ್ಕರ ಮೆಟ್ಟಿಲನ್ನ ಏರೋಕ್ಕೆ ಆಗಲ್ವೇನೆ ಅಂತಾರೆ ಆರತಿ. ಕೆಂಡಕ್ಕಿಂತ ಇದು ಈಸಿ ಜಾಬ್ ಅಲ್ವೇನೆ ನಿಹಾರಿಕಾ ಅಂತಾಳೆ ನಿಧಿ. ಚಿಕ್ಕ ವಯಸ್ಸಿನಿಂದ ನನ್ನ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನೋಡ್ಕೊಂಡಿರೋದು ದೊಡ್ಡಮ್ಮನಿ, ಅವರಿಗೋಸ್ಕರ ನಾನು ಹಿಮಾಲಯ ಪರ್ವತವನ್ನೇ ಹತ್ತುತ್ತೀನಿ ಅಂತಾಳೆ ನಿಹಾರಿಕಾ. ಆಹಾ, ಚಿನ್ನದಂಥ ಮಾತು, ಮುತ್ತಿನಂಥ ಮಾತು, ಇದಲ್ವೇ ಪ್ರೀತಿ ಅಂದರೆ. ನಿಹಾರಿಕಾ ನೀನು ರೆಡಿನಾ ಅಂತಾನೆ ಜೀವ. ಎಸ್ ಅಂತ ನಿಹಾರಿಕಾ ಮುಂದೆ ಬರ್ತಾಳೆ. Are you sure ಅಂತಾನೆ ಜೀವ. ಎಸ್ ಅಂತಾಳೆ ನಿಹಾರಿಕಾ. ಸ್ವಾಮಿಗಳೇ ನಿಹಾರಿಕಾ ರೆಡಿ ಅಂತೆ, ಕರ್ಕೊಂಡು ನಡೀರಿ ಅಂತಾನೆ ಜೀವ. ಎಲ್ಲಿಗೆ ಅಂತಾಳೆ ನಿಹಾರಿಕಾ. ಕೆಂಡ ತುಳಿಯೋದಿಕ್ಕೆ ಅಂತಾನೆ ಜೀವ. ನಾನೇ ಕೆಂಡ ತುಳಿಬೇಕು ಅಂತಾಳೆ ನಿಹಾರಿಕಾ. ಸ್ವಾಮಿಗಳೇ ಅಂತ ಜೀವ ಕರೀತಾನೆ. ಅಮ್ಮ ವ್ರತ ಶುರುವಾಗೋದೇ ಕೆಂಡ ತುಳಿಯೋದ್ರಿಂದ ಅಂತಾನೆ ಒಬ್ಬ. ರಚನಾ ಕೆಂಡ ತುಳಿದ್ಲಲ್ಲ, ನಾನು ಬೇಕಿದ್ರೆ ರಚನಾಗೆ ದೇವಸ್ಥಾನದ ಮೆಟ್ಟಲನ್ನು ಹತ್ತೋಕೆ ಹೆಲ್ಪ್ ಮಾಡ್ತೀನಿ ಅಂತಾಳೆ ನಿಹಾರಿಕಾ. ಅದು ಹೇಗೆ ರಚನಾ, ನೀವು ಊಟ ಮಾಡಿದರೆ ರಚನಾ ಊಟ ಮಾಡಿದ ಹಾಗಾಗುತ್ತಾ? ನಿಮ್ಮ ಊಟನ ನೀವೇ ನುಂಗಬೇಕು, ಅದೇ ತಾನೇ ನೀವು ಹೇಳಿದ್ದು. ಸ್ವಾಮಿಗಳೇ ಕರ್ಕೊಂಡು ನಡೀರಿ. ಆನಂದು, ದೇವಸ್ಥಾನದವರಿಗೆ ಹೇಳಿ ಎರಡು ಮಣ ಸೌದೆನ ಎಕ್ಸ್ಟ್ರಾ ಹಾಕಿ ಕೆಂಡ ಕಾಯಿಸೋಕೆ ಹೇಳು ಅಂತಾನೆ ಜೀವ. ಇವಾಗಲೇ ಮಾಡಿಬಿಡ್ತೀನಿ ಸರ್, ಮೇಡಮ್ ಬನ್ನಿ ಅಂತಾನೆ ಆನಂದು. ರಚನಾ ವ್ರತ ಸ್ಟಾರ್ಟ್ ಮಾಡಿದಾಳೆ, ಅವಳು ಮುಗಿಸ್ಲಿ ಅಂತಾಳೆ ನಿಹಾರಿಕಾ. ಇಷ್ಟೇನಾ ಇಮೋಷನ್ ನಿಮಗೆ ದೊಡ್ಡಮ್ಮನ ಮೇಲೆ ಅಂತಾನೆ ಜೀವ. ಜೀವ ಬಿಡಿ, ನಾನೇ ನಡೀತೀನಿ ಅಂತಾಳೆ ರಚನಾ. ಆಗ ಸ್ವಾಮಿಗಳೇ ಅಂತಾನೆ ಜೀವ. ನೀವು ಒಬ್ಬರು ಅವರಿಗೆ ಸಹಾಯ ಮಾಡ್ಬೋದು ಅಂತ ನಿಯಮ ಇದೆ ಅಂತಾನೆ ಒಬ್ಬ ಸ್ವಾಮಿ. ಆಗ ಜೀವ thank you ಅಂತ ರಚನಾನೇ ಎತ್ಕೋತಾನೆ. ವಜ್ರೇಶ್ವರಿ ನಿಹಾರಿಕಾ ಶಾಕ್ನಿಂದ ನೋಡಿದರೆ ಎಲ್ಲರೂ ಖುಷಿಯಾಗ್ತಾರೆ. ಜೀವ ಬಿಡಿ, ನಾನು ನಡೀತೀನಿ ಅಂತಾಳೆ ರಚನಾ. ಆಗ ಜೀವ ಸ್ವಾಮಿಗಳೇ ಅಂತಾನೆ. ಗಂಡ ಹೆಂಡ್ತಿನ ಎತ್ಕೊಂಡು ಹೋಗ್ಬೋದು, ವ್ರತಕ್ಕೆ ಏನೂ ಭಂಗ ಆಗಲ್ಲ ಅಂತಾರೆ ಸ್ವಾಮಿಗಳು. ಕೇಳಿಸ್ತಾ ಚಲೋ ಅಂತ ಜೀವ ರಚನಾ ಎತ್ಕೊಂಡು ಹೋಗ್ತಾನೆ. ಆಗ ವಜ್ರೇಶ್ವರಿಗೆ ಟೈಗರ್ ಕಾಲ್ ಮಾಡಿ, ಮೇಡಮ್ ಒಂದು ಮಿಸ್ಟೇಕ್ ಆಗಿದೆ ಮೇಡಮ್, ಕೃಷ್ಣನು ಅವನ ಫ್ರೆಂಡು ಆಟ ಆಡಿಕೊಂಡು ಸ್ಟೋರ್ ರೂಮ್ಗೆ ಬಂದುಬಿಟ್ರು ಅಂತಾನೆ ಟೈಗರ್. ಇದೊಂದು ವಿಷಯ ಅಂತ ಫೋನ್ ಮಾಡಿದ್ಯಾ ಅಂತ ಶಾಕ್ನಿಂದ ವಜ್ರೇಶ್ವರಿ, what, store ರೂಮ್ಗೆ ಹೋಗಿದ್ರಾ? ಆ ಟ್ರಂಕ್ ಇರೋದಲ್ಲೇ ಅಲ್ವಾ ಅಂತಾಳೆ. ಹೌದು ಮೇಡಮ್ ಅಂತಾನೆ ಟೈಗರ್. ಅವ್ರು ಅಲ್ಲಿಗೆ ಹೋಗೋ ತನಕ ನೀನೇನು ಅವಲಕ್ಕಿ ಕೊಡ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಮೇಡಮ್ ಕಾಮನ್ ಆಗಿ ಅಲ್ಲಿ ಯಾರೂ ಹೋಗಲ್ಲ ಅಂತಾನೆ ಟೈಗರ್. ಆ ಟ್ರಂಕನ್ನೇನಾದರೂ ಓಪನ್ ಮಾಡಿ ನೋಡಿದಾಳ ಆ ಕೃಷ್ಣ, ಅದರಲ್ಲಿರೋದೆಲ್ಲ ಸೇಫಾಗಿ ಇದೆ ತಾನೇ ಅಂತಾಳೆ ವಜ್ರೇಶ್ವರಿ. ಹೌದು ಮೇಡಮ್, ಆ ಟ್ರಂಕಲ್ಲಿರೋದೆಲ್ಲ ಸೇಫಾಗಿ ಸೆಕ್ಯೂರ್ ಆಗಿದೆ ಅಂತಾನೆ ಟೈಗರ್. ಟೈಗರ್ ನಿಜ ಹೇಳು, ಕೃಷ್ಣ ಟ್ರಂಕಲ್ಲಿ ಏನಾದರೂ ನೋಡಿದ್ಲಾ ಅಂತಾನೆ ವಜ್ರೇಶ್ವರಿ. ಇಲ್ಲ ಮೇಡಮ್, ನಾನು ಟ್ರಂಕ್ಗೆ ಬೀಗ ಹಾಕಿಟ್ಟಿದ್ದೆ ಅಂತಾನೆ ಟೈಗರ್. Thank god, careful ಆಗಿರು, ನಾನು ಮನೆಗೆ ಬಂದ ಮೇಲೆ ಮಾತಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ಮೇಡಮ್ ನಾನು ಸ್ಟೋರ್ ರೂಮ್ನ ಲಾಕ್ ಮಾಡ್ತೀನಿ ಅಂತ ಟೈಗರ್ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಇದನ್ನೆಲ್ಲ ಬಾಲ ಅಡ್ಡ ನಿಂತ್ಕೊಂಡು ಕೇಳಿಸ್ಕೊಂಡು ಮಾತಿಗೊಂದ್ಸಲ ಇಬ್ಬರು ಟ್ರಂಕು ಟ್ರಂಕು ಅಂತ ಮಾತಾಡ್ಕೋತಿದ್ದಾರೆ, ಯಾವುದು ಆ ಟ್ರಂಕು ಅಂತ ಯೋಚನೆ ಮಾಡಿ, ಹಾಂ ಸ್ಟೋರ್ ರೂಮಲ್ಲಿತ್ತಲ್ವಾ ಟ್ರಂಕು, ಆ ಟ್ರಂಕಲ್ಲಿ ಅಂತ ಸೀಕ್ರೆಟ್ ಏನಿದೆ ಅಂತ ಇವರಿಬ್ಬರು ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅಂತಾನೆ ಬಾಲ. ಈಚೆ ಜೀವ ರಚನಾನ ಎತ್ಕೊಂಡೆ ದೇವಸ್ಥಾನದ ಮೆಟ್ಟಲನ್ನ ಹತ್ತುತ್ತಾನೆ. ಒಳಗೆ ಬಂದು ರಚನಾನ ಕೆಳಗಿಳಿಸ್ತಾನೆ. ದೇವರಿಗೆ ಆರತಿ ಮಾಡ್ತಾರೆ, ಎಲ್ಲರೂ ಕೈ ಮುಗಿತಾರೆ. ನಂತರ ಮಂಗಳಾರತಿನ ತಗೋತಾರೆ. ತೀರ್ಥ ಪ್ರಸಾದ ಕೊಡುವಾಗ ಭಟ್ರು ನೀವಿಬ್ರು ಗಂಡ ಹೆಂಡ್ತಿನ ಅಂತ ರಚನಾನ ಕೇಳ್ತಾರೆ. ಆಗ ರಚನಾ ಜೀವ ಮುಖ ನೋಡ್ತಾಳೆ. ನಂತರ ಹೌದು ಪುರೋಹಿತ್ರೆ ಅಂತಾಳೆ. ಇದು ದೇವರಿಗೆ ಅರ್ಚನೆ ಮಾಡಿದ ಕುಂಕುಮ. ಮುತ್ತೈದೆಯರು ಕೆಂಡ ತುಳಿದು ಬಂದ ಮೇಲೆ ಗಂಡ ಅವ್ರ ಹೆಂಡತಿ ಹಣೆಗೆ ಕುಂಕುಮ ಇಡೋದು ದೇವಸ್ಥಾನದ ಪದ್ಧತಿ, ತಗೊಳ್ಳಿ ಕುಂಕುಮ ಇಡಿ ಅಂತಾರೆ ಭಟ್ರು. ಜೀವ ಕುಂಕುಮ ಇಡೋಕೆ ಯಾಕಿಷ್ಟು ಹೆದರುತ್ತಿದ್ಯಾ, ನೀನು ಅವಳ ಗಂಡ ತಾನೇ ಅಂತಾಳೆ ನಿಹಾರಿಕಾ. ಎಷ್ಟು ಸಲ ಪ್ರೂವ್ ಮಾಡಬೇಕೆ ಅವ್ನು ನಿನಗೆ ಅಂತಾಳೆ ವಜ್ರೇಶ್ವರಿ. ಆಗ ಜೀವ ರಚನಾ ಕಿವಿ ಹತ್ರ ಒಬ್ಬ ಫ್ರೆಂಡ್ ಇನ್ನೊಬ್ಬ ಫ್ರೆಂಡ್ಗೆ ಕುಂಕುಮ ಇಟ್ಟ ಅಂದ್ಕೊಳ್ಳಿ, ಆವಾಗ ಗಿಲ್ಟ್ ಫೀಲ್ ಇರಲ್ಲ ಅಂತ ಎಲ್ಲರೂ ಸರಿಯಾಗಿ ನೋಡ್ಕೊಳ್ಳಿ, ರಚನಾ ಹಣೆಗೆ ಕುಂಕುಮ ಇಡ್ತಿದ್ದೀನಿ, ನಿಹಾರಿಕಾ ನೀನು ಸರಿಯಾಗಿ ನೋಡ್ಕೊ ಅಂತ ರಚನಾ ಹಣೆಗೆ ಕುಂಕುಮ ಇಡ್ತಾನೆ ಜೀವ. ನಂತರ ಇಬ್ಬರು ದೇವರಿಗೆ ಕೈ ಮುಗಿತಾರೆ. ಈಚೆ ರಚನಾ ಮೆಟ್ಟಿಲ ಮೇಲೆ ಒಬ್ಬಳೇ ಕೂತಿರ್ತಾಳೆ. ಆಗ ಮನೋಹರ್ ಅವಳಿಗೆ ನೀರು ಬಾಟ್ಲಿನ ತಂದು ಮುಂದೆ ಹಿಡಿತಾರೆ. ರಚನಾ ಖುಷಿ ಆಗ್ತಾಳೆ. ಅಡ್ಡ ನಿಂತ್ಕೊಂಡು ವಜ್ರೇಶ್ವರಿ ಮನೋಹರ್ಗೆ ಸನ್ನೆ ಮಾಡ್ತಾಳೆ. ಅದನ್ನು ನೋಡಿ ಮನೋಹರ್ ನೀರನ್ನು ವಾಪಸ್ ತಗೊಂಡು, ನೀರು ಕೊಡೋಕ್ಕೆ ಬಂದ್ಯಾ ಅಂದ್ಕೊಂಡ್ಯಾ, ಒಬ್ಬರು ದಾಹದಲ್ಲಿದ್ದರೆ ನೀರನ್ನು ತೋರಿಸಿ ವಾಪಸ್ ತಗೊಳ್ಳೋದು ಇದೆಯಲ್ಲ, ಆ ಕಿಕ್ಕೇ ಬೇರೆ. ಬುದ್ಧಿಗಿದ್ದಿ ಏನಾದರೂ ಇದೆಯಾ ನಿನಗೆ? ಯಾವನೋ ದಾರಿಲಿ ಹೋದವನು ಹೇಳಿದ ಅಂತ ಕೆಂಡದ ಮೇಲೆ ನಡೀತೀಯಾ? ಏನಂತ ಪ್ರೀತಿ ನಿನಗೆ ತಾಯಿ ಮೇಲೆ? ಏನು ಮಾಡಿಟ್ಟಿದ್ದಾಳೆ ಆಯಮ್ಮ ನಿನಗೆ ಅಂತ ಮನೋಹರ್ ಬೈತಾನೆ. ಆಗ ರಚನಾ, ಚಿಕ್ಕಪ್ಪ ದೇವಸ್ಥಾನದಲ್ಲಿದ್ದೀವಿ, ಇಲ್ಲೂ ನಿಮ್ಮ ಸಣ್ಣ ಬುದ್ಧಿನ ತೋರಿಸಿ ನನ್ನನ್ನು ಕೆಣಕಬೇಡಿ, ಹೊರಟು ಹೋಗಿ ಅಂತಾಳೆ. ಸತ್ಯ ಹೇಳಿದರೆ ಎಲ್ಲರಿಗೂ ಕಹಿನೇ ಅಂತ ಮನೋಹರ್ ಹೋಗ್ತಾರೆ. ಇದನ್ನೆಲ್ಲ ಜೀವ ಕೇಳಿಸ್ಕೊತಾ ಇರ್ತಾನೆ. ರಚನಾಗೆ ನೀರು ಬಾಟ್ಲಿ ಕೊಟ್ಟು ರಚನಾ ಒಂದು ನಿಮಿಷ ಬಂದೆ ಅಂತ ಜೀವ ಮನೋಹರ್ ಹಿಂದೆ ಬರ್ತಾನೆ. ವಜ್ರೇಶ್ವರಿ ರಚನಾನ ಸಿಟ್ಟಿಂದ ನೋಡ್ತಾಳೆ. ಈಚೆ ಶ್ರೀಮಾತಾ ಶಿಷ್ಯಂದ್ರ ಹತ್ರ ನಾಳೆ ರಚನಾ ಹೆಸರಲ್ಲಿ ವಿಶೇಷ ಪೂಜೆ ಆಗಬೇಕು ಅಂತಾರೆ. ರಚನಾ ಏನಾದರೂ ತೊಂದರೆಲಿ ಇದ್ದಾರಾ ಮಾತಾ ಅಂತಾನೆ ಶಿಷ್ಯ. ಇಷ್ಟರಲ್ಲೇ ತೊಂದರೆಲಿ ಸಿಕ್ಕಾಕೋತಾಳೆ ಅಂತಾರೆ ಶ್ರೀಮಾತಾ. ಕಾಪಾಡೋದಕ್ಕೆ ಜೀವ ಇದ್ದಾರೆ ಅಂದ್ರಲ್ಲ ಅಂತಾನೆ ಶಿಷ್ಯ. ರಕ್ಷಣೆ ಅಷ್ಟು ಸುಲಭವಾದ ವಿಷಯ ಅಲ್ಲ. ಅವಳಿಂದ ಮುಚ್ಚಿಟ್ಟಿರೋ ಒಂದೊಂದು ರಹಸ್ಯನೂ ಹೊರಗಡೆ ಬರುತ್ತೆ. ಅವಳು ಬದುಕಲ್ಲಿ ಅಲ್ಲದೆ ಜೊತೆಲಿ ಇರೋರ ಬದುಕನ್ನು ಅಲ್ಲೋಲ ಕಲ್ಲೋಲ ಮಾಡುತ್ತೆ. ಸತ್ಯಕ್ಕೂ ಅಸತ್ಯಕ್ಕೂ ಭಯಾನಕವಾದ ಯುದ್ಧ ನಡೆಯುತ್ತೆ. ಕೊನೆಯಲ್ಲಿ ಯಾರು ಉಳಿತಾರೋ ಅಳಿತಾರೋ ಆ ದೇವರೇ ನಿರ್ಧಾರ ಮಾಡಬೇಕು ಅಂತಾರೆ ಶ್ರೀಮಾತಾ. ಯಾವುದಾದ್ರೂ ಹೋಮ ಹವನ ಮಾಡಿ ಅದನ್ನು ತಡಿಬಹುದಾ ಮಾತಾ ಅಂತಾಳೆ ಶಿಷ್ಯ. ಆಗೋಲ್ಲ, ರಹಸ್ಯಗಳು ಹೊರಗೆ ಬರೋ ಸಮಯ ಬಂದ್ಬಿಡ್ತು ಅಂತಾರೆ ಶ್ರೀಮಾತಾ. ಈಚೆ ಟೈಗರ್ ಆ ಲಾಕೆಟ್ನ ಟ್ರಂಕ್ ಒಳಗಡೆ ಹಾಕಿ ಆ ಟ್ರಂಕ್ಗೆ ಬೀಗ ಹಾಕಿ ಮುಚ್ಚಿ ಸ್ಟೋರ್ ರೂಮ್ಗೂ ಡೋರ್ನ ಲಾಕ್ ಮಾಡ್ಕೊಂಡು ಹೋಗ್ತಾನೆ. ಈಚೆ ಜೀವ ಮನೋಹರ್ಗೆ ನಿಂತ್ಕೊಳ್ಳಿ ಅಂತಾನೆ. ನಿಂತ್ಕೋತಾರೆ ಮನೋಹರ್. ರಚನಾ ನಿಮ್ಮನ್ನ ನೀರು ಕೇಳಿದ್ಲ, ಯಾಕೆ ಬೇಕು ಬೇಕು ಅಂತಲೇ ಅವಳನ್ನು ಹೀಯಾಳಿಸ್ತಿದ್ದೀರಾ, ಅವಳು ನಿಮಗೆ ಏನು ಕೇಡು ಮಾಡಿದಾಳೆ ಅಂತಾನೆ ಜೀವ. ನನ್ನ ಬಾಯಿ ನನ್ನ ನಾಲ್ಗೆ ನನ್ನ ಇಷ್ಟ, ನಾನು ಯಾರ ಹತ್ರ ಹೇಗೆ ಬೇಕಾದರೂ ಮಾತಾಡ್ತೀನಿ, ಅದನ್ನು ಕೇಳೋ ಅಧಿಕಾರ ನಿನಗಿಲ್ಲ ಅಂತಾರೆ ಮನೋಹರ್. ಇನ್ನೊಬ್ಬರನ್ನ ಇನ್ಸಲ್ಟ್ ಮಾಡೋ ಅಧಿಕಾರ ನಿಮಗೂ ಇಲ್ಲ ಸ್ವಾಮಿ. ನಿಮಗೆ ಎರಡು ಮುಖ ಇದೆಯಾ? ಅದರಲ್ಲಿ ಅಸಲಿ ಮುಖ ಯಾವುದು? ನೀವು ಯಾರು ಅಂತ ಗೊತ್ತಿಲ್ಲದೆ ಇದ್ದಾಗ ನನ್ನ ಹುಡ್ಕೊಂಡು ಬಂದು ನನಗೆ ಕೆಲಸ ಕೊಡಿಸಿ ಆ ಟೈಮಲ್ಲಿ ನನ್ನ ಕಾಪಾಡಿದ ಆ ಮುಖನ, ರಚನಾಗೆ ತಾಳಿ ಕಟ್ಕೊಳ್ಳೋಕೆ ಹೇಳಿ ಕೇಸಲ್ಲಿ ಕೃಷ್ಣನ ಗೆಲ್ಲಿಸಿದ್ದ ಆ ಮುಖನ, ಇಲ್ಲ ಇವಾಗ ನೋಡ್ತಿರೋ ಈ ಮುಖನ? ನೀವು ಬರ್ದಿರೋ ಒಂದು ಪಶ್ಚಾತ್ತಾಪದ ಲೆಟ್ರ್ ಅದು ನೀವು ಬರ್ದಿರೋದು ಅಂತ ನಾನು ನಂಬಲ್ಲ. ಆದರೂ ನೀವು ಒಪ್ಕೊಂಡು ದಿವಸದಿಂದ ನಿಮ್ಮ ವ್ಯಕ್ತಿತ್ವದಲ್ಲಿ ಇಷ್ಟೆಲ್ಲ ಬದಲಾವಣೆ ನೋಡ್ತಿರೋದು ಇದು ನೀವಲ್ಲ ಮನೋಹರ್ ಸರ್. ನಾನು ಮುಂಚೆ ನೋಡ್ತಿದ್ನಲ್ಲ ಅದು ನಿಜವಾದ ನೀವು. ಯಾಕೆ ಈ ದಿಢೀರ್ ಬದಲಾವಣೆ ನಿಮ್ಮಲ್ಲಿ? ಯಾರಾದರೂ ಏನಾದರೂ ಹೇಳಿ ನಿಮ್ಮನ್ನು ಹೆದರಿಸಿದಾರಾ ಅಂತಾನೆ ಜೀವ. ಈಚೆ ಟ್ವಿಂಕಲ್ ಬಾಲನ ಹತ್ರ ಬಂದು ಏನೋ ಡೀಪಾಗಿ ಯೋಚಿಸ್ತಿರೋ ಹಾಗಿದೆ, ಏನಾಯಿತು ಅಂತಾಳೆ. ಕೃಷ್ಣನು ರಕ್ಷಿತು ಆಟ ಆಡ್ತಾ ಸ್ಟೋರ್ ರೂಮ್ಗೆ ಹೋದರು, ಅಲ್ಲಿಗೆ ಆ ಟೈಗರ್ ಬಂದು ಅವರಿಗೆ ಹೊಡೆಯೋಕೆ ನೋಡ್ದ ಅಂತಾನೆ ಬಾಲ. ಅವನಿಗೆ ಕಫಾಲಕ್ಕೆ ಬಾರಿಸಬೇಕಿತ್ತು ಅಂತಾಳೆ ಟ್ವಿಂಕಲ್. ಸರಿಯಾಗಿ ಉಗ್ದು ಉಪ್ಪು ಹಾಕಿದ್ದೀನಿ, ನೀವು ಈ ವಿಷಯನ ರಚನಾಗೆ ಹೇಳಬೇಡಿ, ಗಲಾಟೆ ಆಗುತ್ತೆ. ನೀವು ತುಂಬ ವರ್ಷದಿಂದ ಈ ಮನೆಗೆ ಬರ್ತಿದ್ದೀರಲ್ವಾ, ಈ ಮನೆ ಪರಿಚಯ ನಿಮಗೆ ಇದೆ ಅಲ್ವಾ ಅಂತಾನೆ ಬಾಲ. ಈ ಮನೆ ಕಂಪ್ಲೀಟ್ ಜಿಯೋಗ್ರಫಿ ಗೊತ್ತು ನನಗೆ ಅಂತಾಳೆ ಟ್ವಿಂಕಲ್. ಸ್ಟೋರ್ ರೂಮಲ್ಲಿ ಏನಿದೆ ಹಾಗಿದ್ರೆ, ಆ ಟ್ರಂಕಲ್ಲಿ ಏನಿದೆ ಗೊತ್ತಾ ನಿಮಗೆ ಅಂತಾನೆ ಬಾಲ. ರಚನಾಗೆ ಗೊತ್ತಿಲ್ದಂಗೆ ರಚನಾ ಅವರ ಅಮ್ಮ ಅವರಿಂದ ಏನಾದರೂ ಮುಚ್ಚಿಟ್ಟಿದ್ದಾರಾ ಅಂತಾನೆ ಬಾಲ. ಅಯ್ಯೋ ತುಂಬ ವಿಷಯ ಮುಚ್ಚಿಟ್ಟಿದ್ದಾರೆ ಅವರು. ಎಷ್ಟು ಸಂಬಳ ತಗೋತಾರೆ ಅಂತ ರಚನಾ ಮೇಡಮ್ಗೆ ಗೊತ್ತಿಲ್ಲ ಅಂದರೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ವಜ್ರೇಶ್ವರಿ ಮೇಡಮ್ ರಚನಾ ಮೇಡಮ್ನ ಎಷ್ಟು ಡಾರ್ಕಲ್ಲಿ ಇಟ್ಟಿದ್ದಾರೆ ಅಂತ ಅಂತಾಳೆ ಟ್ವಿಂಕಲ್. ನಾನು ಕೇಳ್ತಿರೋ ಸೀಕ್ರೆಟ್ ಇನ್ಫಾರ್ಮೇಷನ್ ಟ್ವಿಂಕಲ್ಗೆ ಗೊತ್ತಿಲ್ಲ. ಆ ಟ್ರಂಕ್ ಹಿಂದೆ ಏನೋ ಸೀಕ್ರೆಟ್ ಇದ್ದಂಗಿದೆ, ಯಾರಿಗೆ ಗೊತ್ತಿಲ್ದಂಗೆ ಕಂಡುಹಿಡಿಬೇಕು ಅಂತ ಯೋಚನೆ ಮಾಡ್ತಾನೆ ಬಾಲ. ಈಚೆ ಜೀವ, ಹೇಳಿ ರಚನಾ, ಟಾರ್ಗೆಟ್ ಮಾಡಬೇಕು ಅಂತ ನಿಮಗೆ ಯಾರಾದರೂ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರಾ ಅಂತಾನೆ. ಹಾಗೇನಿಲ್ಲ ಅಂತಾರೆ ಮನೋಹರ್. ಸುಳ್ಳು ಹೇಳಬೇಡಿ ನೀವು, ಅಳಿಯ ಅನ್ಸ್ಕೊಂಡು ನಾನು ಮೊದಲನೇ ದಿನ ಮನೆಗೆ ಬಂದಾಗ ನನಗೆ ಎಲ್ಲರೂ ಅವಮಾನ ಮಾಡಿದರು, ನೀವೊಬ್ಬರೇ ನನಗೆ ಸಪೋರ್ಟ್ ಮಾಡಿದ್ದು, ನನಗೂ ರಚನಾಗೂ ಸಪೋರ್ಟ್ ಮಾಡಿದ್ದು ನೀವು. ವಿನಾಕಾರಣ ರಚನಾ ಮೇಲೆ ಕೋಪ ತೋರಿಸ್ತಿದ್ದೀರಾ ಅಂದರೆ ಸಮಥಿಂಗ್ is definitely wrong.
ಅಲ್ಲಿಗೆ ನೀವು ನಮಗೆ ಸಪೋರ್ಟ್ ಮಾಡಬಾರ್ದು, ನೀವು ನಮ್ಮಿಂದ ದೂರ ಇರಬೇಕು ಅಂತ ಬಯಸ್ತಿದ್ದಾರೆ ಏನೋ ಹೇಳಿ ನಿಮ್ಮನ್ನು ಹೆದರಿಸ್ತಿದ್ದಾರೆ ಯಾರವರು ಅಂತಾನೆ ಜೀವ. ಏಯ್, ನಾನೇನು ಸಣ್ಣ ಮಗುನ ಗುಮ್ಮನ್ ತೋರಿಸಿ ಹೆದರ್ಸೋಕ್ಕೆ? ನನ್ನನ್ನು ಮುಟ್ಟೋ ಧೈರ್ಯ ಯಾರಿಗೂ ಇಲ್ಲ. ನಾನು ನಿನಗೆ ಹೇಳೋದಿಷ್ಟೇ, ಈ ಮನೆ ಒಂದು ಮಾಯಾ ಮಹಲ್ಲು. ಹೊರಗೆ ಕಾಣೋದೇ ಬೇರೆ ಥರ, ನಿಜವಾಗಿರೋದೇ ಬೇರೆ ಥರ. ನೀನಾಯಿತು ನಿನ್ನ ಹೆಂಡತಿ ಆಯಿತು ಅಂತ ಇದ್ಬಿಡು, ನಿನಗೆ ಏನೂ ಪ್ರಾಬ್ಲಮ್ ಬರಲ್ಲ. ಅದು ಬಿಟ್ಟು ಅನ್ವಾಂಟೆಡ್ ವಿಷಯಕ್ಕೆ ಕೈ ಹಾಕಿದರೆ ಒದ್ದಾಡೋದು ನೀನೇ ಅಂತಾರೆ ಮನೋಹರ್. ಅಲ್ಲಿಗೆ ನನ್ನ ಗೆಸ್ಸು ಕರೆಕ್ಟ್. ತುಂಬ ರಹಸ್ಯಗಳನ್ನು ನೀವು ಬಚ್ಚಿಟ್ಕೊಂಡಿದ್ದೀರಾ, ಹೇಳ್ಕೊಂಡ್ರೆ ನಮ್ಮ ಮೇಲೆ ಪರಿಣಾಮ ಏನಾಗ್ಬೋದು ಅಂತ ಹೆದರ್ಕೋತಿದ್ದೀರಾ ಅಂತಾನೆ ಜೀವ. ಯಾಕೋ ಯಾವಾಗಲೂ ತಲೆ ಕೆಟ್ಟವನ ಥರ ಮಾತಾಡ್ತೀಯಾ, ಬೇರೆಯವ್ರ ಬದುಕಲ್ಲಿ ಇಣ್ಕು ನೋಡೋದೇ ನಿನ್ನ ಕೆಲಸನ, ಹೋಗು ಬದುಕೋ ದಾರಿ ಹುಡ್ಕೋ ಹೋಗು ಅಂತ ಮನೋಹರ್ ಹೋಗ್ತಾರೆ. ಇದನ್ನೆಲ್ಲ ಆರತಿ ಅಡ್ಡ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.